ಏನು ದಲಿತ ವತಿಯಿಂದ ಹಾಗೆ ರೈತ ಮಿತ್ರ ವತಿಯಿಂದ ಇವತ್ತು ತಾವು ಏನು ಕಳೆದ ಹದಿನಾರು ದಿವಸದಿಂದ ತಾಲೂಕ್ ಪಂಚಾಯಿತಿ MULBAGAL ಆವರಣದಲ್ಲಿ ತಾವು ಚಳುವಳಿಯನ್ನು ಹಮ್ಮಿಕೊಂಡಿದ್ದೀರಿ. ಈ ವಿಚಾರವಾಗಿ ಕಳೆದ ಹದಿನೈದು ದಿವಸದಿಂದ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಳಗೊಂಡು ಜೊತೆಗೆ ನಾವು ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಸೇರಿ ಸುಮಾರು ಐದು ಆರು ಸಾರಿ ನಿಮಗೆ ಮನವಿ ಮಾಡಿದ್ವಿ, ಮುಷ್ಕರವನ್ನು ಕೈ ಬಿಡಬೇಕು ಅಂತ ಹೇಳಿ. ತಮ್ಮ ಮನವಿಯಂತೆ ಈಗಾಗಲೇ ಸರ್ಕಾರಕ್ಕೆ ಏನು ಬದಲಾವಣೆ ಮಾಡಬೇಕು ಅಥವಾ ಇನ್ನು ಬೇರೊಬ್ಬ ಅಧಿಕಾರಿಯನ್ನು ನೇಮಕ ಮಾಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈಗಾಗಲೇ ಪತ್ರವನ್ನು ಕೂಡ ಸರ್ಕಾರಕ್ಕೆ ಬರೆದಿದ್ದಾರೆ. ಮತ್ತು ಇಲ್ಲಿರ್ತಕ್ಕಂಥ ಲೋಪಗಳನ್ನ ಸರಿಪಡಿಸ್ಬೇಕು ಅಂತ ಹೇಳಿ ಅಥವಾ ಏನು ವ್ಯತ್ಯಾಸ ಆಗಿದೆ ಅಂತ ಹೇಳಿ ಒಂದು ತನಿಖಾ ತಂಡವನ್ನು ಕೂಡ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈಗಾಗಲೇ ನೇಮಕ ಮಾಡಿದ್ದಾರೆ. ಇದೆಲ್ಲ ತಮಗೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಆದರೂ ಕೂಡ ತಾವು ನಾವು ಹಲವಾರು ಬಾರಿ ಮನವಿ ಮಾಡಿದರೂ ಕೂಡ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಬದಲಾವಣೆ ಮಾಡಲೇಬೇಕು ಅಂತ ತಾವೆಲ್ಲರೂ ಕೂಡ ಒಕ್ಕೊರಲಿಂದ ಹೇಳಿದ ಮೇರೆಗೆ ಸರ್ಕಾರ ಜೊತೆ ಮಾತಾಡಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇಲ್ಲಿ ಆಡಳಿತ ದೃಷ್ಟಿಯಿಂದ ಕಳೆದ ಹದಿನೈದು ಹದಿನಾರು ದಿವಸದಿಂದ ಆಡಳಿತದಲ್ಲಿ ವ್ಯತ್ಯಾಸ ಉಂಟಾಗಬಾರ್ದು ಮತ್ತು ಅಭಿವೃದ್ಧಿಗೆ ಕುಂಠಿತ ಆಗಬಾರ್ದು ಅನ್ನೋ ಉದ್ದೇಶದಿಂದ ಹಿಂದೆ ಕೆಲಸ ಮಾಡ್ತಿರ್ತಕ್ಕಂಥ ಡಾಕ್ಟರ್ ಸರ್ವೇಶ್ ಕಾರ್ಯನಿರ್ವಾಹಕ ಅಧಿಕಾರಿ MULBAGAL ಏನು ಇವತ್ತು ಪ್ರಭಾರದಲ್ಲಿ ಇದ್ದರು ಅವ್ರನ್ನ ಬದಲಾವಣೆ ಮಾಡಿ ಇಲ್ಲಿ ಇರ್ತಕ್ಕಂಥ ಸಹಾಯಕ ನಿರ್ದೇಶಕರು ಗ್ರಾಮೀಣ ಉದ್ಯೋಗ ತಾಲೂಕ್ ಪಂಚಾಯಿತಿ MULBAGAL ಕಾರ್ಯನಿರ್ವಹಿಸ್ತಕ್ಕಂಥ ರವಿಚಂದ್ರ ಅವರಿಗೆ ಈಗಾಗಲೇ ಮಾನ್ಯ ಮುಖ್ಯ ಕಾರ್ಯಾಧಿಕಾರಿಗಳು ಆದೇಶವನ್ನು ಕೊಟ್ಟು ಅದರ ರೀತಿ ರವಿಚಂದ್ರ ಅವರು ಈಗಾಗಲೇ ಬೆಳಿಗ್ಗೆನೆ ಅವರು ಕಾರ್ಯಾರಂಭ ಮಾಡಿದ್ದಾರೆ. ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ತಮ್ಮ ಏನು ಬೇಡಿಕೆ ಇತ್ತು ಆ ಮುಖ್ಯ ಬೇಡಿಕೆಯನ್ನು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈಡೇರಿಸಿದ್ದಾರೆ. ಈ ಮಾತನ್ನು ಎಲ್ಲ ಸಂಘಟಕರಿಗೆ ಸಮಿತಿಗೆ ತಿಳಿಸಿ ಮಾಹಿತಿಯನ್ನು ಕೊಡಿ ಅಂತ ಹೇಳಿ ಈ ಅವರು ಹೇಳಿದ ಮೇರೆಗೆ ನಾವು ಇವತ್ತು ಬಂದಿದ್ದೀರಿ. ಅದರ ಪ್ರಕಾರ ಇವತ್ತಾಗಲೇ ನಮ್ಮ ಇ ಒ ಅವರು ಕೆಲಸ ಮಾಡ್ತಾ ಇದ್ದಾರೆ ಬೆಳಿಗ್ಗೆನೆ. ಈ ಮಾಹಿತಿನ ತಮ್ಮ ಅವಗಾಹನೆ ನಾನು ತರ್ತಾ ಇದ್ದೀನಿ. ಅದರಿಂದ ದಯಮಾಡಿ ತಾವು ಚಳುವಳಿಯನ್ನು ಕೈ ಬಿಡಬೇಕು ಅಂತ ಹೇಳಿ ಸರ್ಕಾರದ ಪರವಾಗಿ ನಾನು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಪರವಾಗಿ ಮನವಿ ಮಾಡ್ತಾ ಇದ್ದೇನೆ.
ಸರ್, ಮೊನ್ನೆ ಕೂಡ ನಾವು ಹೇಳಿದ್ವಿ, ಈಗ ನಿಮಗೆ ಜ್ಞಾಪಕ ಇದೆ, ನೀವು ನೀವು ಅವರನ್ನು ಅವರ ಮನವಿಯ ಮೇರೆಗೆ ವರ್ಗಾವಣೆ ಮಾಡ್ತಾ ಇದ್ದೀರಿ ಅಂತ ನೀವು ಉಲ್ಲೇಖದಲ್ಲಿ ಇದು ಮಾಡಿದ್ದೀರಿ. ನಾವು ಹದಿನಾರು ದಿವಸದಿಂದ ಹೋರಾಟ ಮಾಡ್ತಾರೆ ಜನಕ್ಕೆ, ಯಾರು ಮಾಡ್ತಾರದು ಹೋರಾಟ ಇಲ್ಲಿ?
ಅಲ್ಲ, ಇದಕ್ಕಾಗಲೇ ಸರ್ಕಾರಕ್ಕೆ ಹೋಗಿದೆ.
ಅಲ್ಲ, ಯಾರು ಮಾಡ್ತಾರದು ಹೋರಾಟ? ಯಾಕೆ ನೀವು ಈ ಥರ ಇದನ್ನು ಯಾಕೆ ಮೆನ್ಷನ್ ಮಾಡಲಿಲ್ಲ?
ಸರ್ಕಾರದ ಆದೇಶ ಎಲ್ಲ ಬರೋದಿಲ್ಲ.
ಯಾಕೆ ಬರೋದಿಲ್ಲ?
ನಾವು ಏನು ಒಂದು ಎಂಕ್ವೈರಿ ಆದೇಶಗಳಲ್ಲಿ ಸಂಪೂರ್ಣ ನೀವು ನೋಡ್ಬೋದು. ಅದರಲ್ಲಿ ನಿಮ್ಮ ಎಲ್ಲ ಏನು ಬೇಡಿಕೆಗಳನ್ನ ಆ ಎಂಕ್ವೈರಿ ಆದೇಶದಲ್ಲಿ.
ಸರ್, ನೀವು ಎನ್ಕ್ವೈರಿ ಆದೇಶದಲ್ಲಿ ಇಡೀ ಇಲ್ಲ ಅಂತ ಹೇಳ್ತಾ ಇಲ್ಲ, ನಾವು ಮನವಿಯನ್ನು ಕೂಡ ಕೊಟ್ಟಿದ್ದೀವಲ್ಲ, ನಮ್ಮ ಮನವಿನ ಯಾಕಂದ್ರೆ ಪರಿಗಣನೆ ಯಾಕೆ ಉಲ್ಲೇಖದಲ್ಲಿ ಯಾಕೆ ಸೇರಿಸಿಲ್ಲ ನೀವು?
ಹಾಂ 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 ಹೌದೌದು ಹೌದು ಹೋಗಿ ಮಾತಾಡ್ತಾ ಇಲ್ಲ ಅದು ಬರೋದಿಲ್ಲ ನೋಡಿ. ಒಂದು ಕೇಳಿ ರೂಲ್ಸ್ ಒಂದು ನಿಮಿಷ ಒಂದು ನಿಮಿಷ ನಿಮ್ಗೆ ಹೇಳ್ಬಿಡ್ತೀನಿ ಕೇಳಿ.
ಸರ್, ನಾನು ಹೇಳ್ತೀನಿ ಸರ್. ಹಾಂ ಹಾಂ
ಉದಾಹರಣೆ ಸರ್ಕಾರಿ ರೂಲ್ಸ್ ಏನಿದೆ ಅಂದರೆ, ಉದಾಹರಣೆ ಮಾನ್ಯ ಇವ್ರು ಬರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಕೊಡ್ಬೋದು, ಎಮ್ ಎಲ್ ಎ ಅವ್ರು ಕೊಡ್ಬೋದು, ಇನ್ನಿತರೆಯವ್ರು ಹೇಳ್ಬೋದು.
ಹಾಂ ಹ್ಞೂ ಹ್ಞೂ
ಆದ್ರೆ ಆ ಉಲ್ಲೇಖದ ಮೇಲೆ ಸರ್ಕಾರದಲ್ಲಿ ಆದೇಶ ಮಾಡಲಿಕ್ಕೆ ಹಿರಿಯ ಅಧಿಕಾರಿಗಳಿಗೆ ಅಧಿಕಾರ ಇಲ್ಲ.
ಹ್ಞೂ ಹ್ಞೂ
ಸರ್ಕಾರದ ಒಂದು ನೀತಿ ರೂಲ್ಸ್ ಇದೆ, ಸರ್ಕಾರದ ನಿಯಮ ಇದೆ.
ಹ್ಞೂ ಹ್ಞೂ
ಆ ನಿಯಮದ ಉಲ್ಲೇಖದ ಮೇಲೆ ನಾವು ಅವ್ರಿಗೆ ನೋಡಿ ಅದೊಂದು ಉಲ್ಲೇಖ ಹಾಕಿದ್ದೀವಿ ನೋಡಿ, ಸರ್ಕಾರದ ಉಲ್ಲೇಖ ಉಲ್ಲೇಖ ನಂಬರ್ ಒನ್ ಅಂತ.
ಹ್ಞೂ ಹ್ಞೂ
ಆ ಉಲ್ಲೇಖದ ರೀತಿಯೇ ನಾವು ಅದನ್ನು ಅವ್ರಿಗೆ ಆದೇಶ ಕೊಡಬೇಕೇ ಹೊರತು ನಿಮಗೆ ನಿಮ್ಮ ಉದ್ದೇಶ ಏನಿದೆ ಉದ್ದೇಶ ಈಡೇರಬೇಕು, ಅದು ಇಂಪಾರ್ಟೆಂಟು.
ಹ್ಞೂ
ಉಲ್ಲೇಖ ನಿಮಗೆ ಎಂಕ್ವೈರಿ ಅಥವಾ ಸರ್ಕಾರಕ್ಕೆ ಬರೆದಿರೋಂಥ ಪತ್ರದಲ್ಲಿ ಇರೋದ್ರಿಂದ ಅದು ಏನು ತೊಂದರೆ ಇಲ್ಲ, ಅದ್ರ ಬಗ್ಗೆ ಏನು ಇದು ಮಾಡ್ಕೊಳ್ಳೋದು ಬೇಡ. ಈಗ ಆಲ್ರೆಡಿ ಆತ ಕೆಲಸ ಶುರು ಮಾಡಿದ್ದಾನೆ. ಉದ್ಯೋಗ ಈಗ ವಹಿಸ್ಕೊಂಡು ಬೆಳಗ್ಗೆ ಮಾರ್ನಿಂಗೇ ಅವನು ಹತ್ತುವರೆಗೆ ಬಂದು ಡ್ಯೂಟಿಯನ್ನು ಮಾಡ್ತಾಯಿದ್ದ. ಅದೇ ತಾವು ಏನು ಏನೇ ವ್ಯತ್ಯಾಸಗಳಿದೆ, ಲೋಪಗಳಿದೆ, ಅವ್ರ ಹತ್ರ ಚರ್ಚೆ ಮಾಡಿ ಎಂಕ್ವೈರಿ ತಂಡ ಬರ್ತದೆ. ಆ ಅವರ ಸಮ್ಮುಖದಲ್ಲಿ ನೀವು ಆಹ್ವಾನಕ್ಕೆ ಗಮನಕ್ಕೆ ತನ್ನಿ, ಅದರ ಪರಿವೀಕ್ಷಣೆ ಮಾಡಿ ಕ್ರಮ ಮಾಡೋಣ.
ಹಾಂ, ಆಯ್ತಣ್ಣ ಆಯ್ತಣ್ಣ.
ಮುಂದಿನ ಇದು ಇದೇನು ಇಲ್ಲಿಗೆ ಏನು ಅಂತ್ಯ ಆಗೋದಿಲ್ಲ,
ಹಾಂ
ಇದು ಮತ್ತೆ ಬೆಳವಣಿಗೆ ಆಗ್ತದೆ.
ಅಲ್ಲ ಈಗ
ಅದನ್ನ ನಾವು ತಾತ್ಕಾಲಿಕವಾಗಿ.
ಅಲ್ಲ ಸರ್, ಈಗ ಹದಿನಾರು ದಿವಸ ಆಗಿದೆ ನಾವಿಲ್ಲಿ ಹೋರಾಟ ಮಾಡಿ.
ಹಾಂ ಹೌದು
ನೀವು ಸರ್ಕಾರಕ್ಕೆ ಬರ್ದಿದ್ದೀವಿ ಬರ್ದಿದ್ದೀವಿ ಅಂತ ಇದ್ದೀರಾ.
ಹೌದು
ಸರ್ಕಾರದಿಂದ ಬರೋಕ್ಕೆ ಎಷ್ಟು ದಿನ ಬೇಕಾಗ್ಬೋದು ಇನ್ನ?
ಅಲ್ಲ, ಅದು ಇಲ್ಲ, ಅದೇನು ಪ್ರಭಾರ ಅಲ್ಲ ಬಿಡಿ. ಈಗ ಇದನ್ನೇನು ಇವನ್ನೇನು ಸರ್ಕಾರ ಮಾಡಿಲ್ಲ, ಯಾಕೆ ಇದು ನಿಮ್ಗೆ ಮಾಹಿತಿ ಇರಲಿ.
ಹಾಂ
ಈಗ ನೇರವಾಗಿ ಇಂದಿನ ಇ ಒ ಅವ್ರನ್ನ ಸರ್ಕಾರ ನೇರವಾಗಿ ಇಲ್ಲಿ ಇ ಒ ಆಗಿ ಮಾಡಿಲ್ಲ.
ಹ್ಞೂ
ಒಂದು ಮನವಿ ಮೇರೆಗೆ ಅಥವಾ ವರ್ಕಿಂಗ್ ಅರೇಂಜ್ಮೆಂಟ್ಗೆ ಪ್ರಭಾರ ವ್ಯವಸ್ಥೆಯಲ್ಲಿ ಇದ್ದಂಥವ್ರು ಆ ಪ್ರಭಾರ ವ್ಯವಸ್ಥೆನ ತೆಗೆದುಹಾಕಿ ಬೇರೆಯವರಿಗೆ ಪ್ರಭಾರ ಕೊಟ್ಟಿದ್ದೀವಿ ನಾವು.
ಹ್ಞೂ ಹ್ಞೂ
ಈಗ ಆಲ್ರೆಡಿ ಸಿ ಇ ಅವರು ಪತ್ರ ಬರೆದಿದ್ದಾರೆ, ಬೇರೊಬ್ಬ ಅಧಿಕಾರಿಯನ್ನ ಇಲ್ಲಿ ನೇಮಕ ಮಾಡಿ ಅಂತ ಹೇಳಿ.
ಹ್ಞೂ ಹೌದು, ಈಗ ನಾನೇನೆ ಹೋಗ್ತಾರದು.
ಬಹುಶಃ ಇನ್ನೇನು ತಕ್ಷಣದಲ್ಲೇ ಬಹುಶಃ ಆಗ್ಬೋದು. ಇದಾಗಲೇ ಮಾನ್ಯ ಮಂತ್ರಿಗಳಿಗೂ ಹೋಗಿದೆ, ಸರ್ಕಾರದ ಕಾರ್ಯದರ್ಶಿಗಳು ಕೂಡ ನಮ್ಮ ಸಿ ಇ ಅವ್ರ ಜೊತೆಗೆ ಮುಖಾಮುಖಿಯಾಗಿ ಅಂದರೆ ನೇರವಾಗಿ ಮಾತಾಡಿದ್ದಾರೆ.
ಹ್ಞೂ
ಇದನ್ನು ಬಗೆಹರಿಸಿ ಈಗ ಆಡಳಿತ ವ್ಯತ್ಯಾಸ ಆಗಬಾರ್ದು, ತಾಲೂಕಿನಲ್ಲಿ ಅಭಿವೃದ್ಧಿಗೆ ಕುಂಠಿತ ಆಗಬಾರ್ದು ಅಂತ ಅವರು ಕೂಡ ಸರ್ಕಾರ ಕಾರ್ಯದರ್ಶಿಗಳು ಕೂಡ ಸಿ ಇ ಅವರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದ್ರ ಪ್ರಕಾರ ಸಿ ಇ ಅವರು ಆದೇಶ ಮಾಡಿದ್ದಾರೆ.
ಈಗ ನಾವು ಪತ್ರವನ್ನು ಓದಿದ್ದೀವಿ. ಈ ಈ ಪತ್ರದ ಪ್ರಕಾರ ಅವರು ಹೇಳ್ತಾ ಇರೋದೇನೆಂದರೆ, ಆತ್ಮಾಗ ಆತ್ಮೆ ನನಗೆ ಎರಡು ಕಡೆ ವರ್ಕಿಂಗು ಲೋಡ್ ಇದೆ, ನನ್ನಿಂದ ಆಗ್ತಾ ಇಲ್ಲ, ನನ್ನನ್ನು ಬೇರೆ ಕಡೆ ಶ್ರೀನಿವಾಸ್ ಒಂದು ಕಡೆ ಕೊಡಿ ಅಂತ ಕೊಟ್ಟಿರೋದು. ನಾವು ಹೇಳ್ತಾ ಇರೋದು ಹೋರಾಟ ಮಾಡ್ತಾ ಇದ್ದಾರೆ, ನಿನ್ನ ಮೇಲೆ ಈ ಥರ ಕಂಪ್ಲೇಂಟ್ ಇದೆ, ನಿನ್ನ ಮೇಲೆ ಈ ಥರ ಇಷ್ಟು ದಿವಸದಿಂದ ಕೂತಿದ್ದಾರೆ, ನೀನು ನಿನ್ನ ಮೇಲೆ ಇಷ್ಟು ಆರೋಪಗಳು ಬರ್ತಾ ಇದ್ದಾರೆ, ಒಂದು ಪದ ಆದರೂ ಇಲ್ವಾ ಸರ್? ಈಗ ಆತ್ಮ ಒಂದು ಆತ್ಮ ಒಂದು ಮನವಿ ಮೇರೆಗೆ ನೀವು ಆತ್ಮ ವರ್ಗಾವಣೆ ಮಾಡಿದ್ದೀರಾ. ನಾವು ಕೇಳಿದ್ದೇನು, ಆಯಿತು, ವರ್ಗಾವಣೆ ಮಾಡಿ ನೀವು ಟ್ರಾನ್ಸ್ಫರ್ ಮಾಡಿದ್ರೆ ಓಕೆ, ಸಂತೋಷ. ನಾವು ಕೇಳ್ತಾ ಇರೋದು ಅದನ್ನ ಅಮಾನತ್ ಮಾಡಿ ಅಂತ. ಅದೇ ಎಷ್ಟು ದಿನದಲ್ಲಿ ಆಗ್ಬೋದು? ಯಾಕಂದರೆ ನಮಗೂ ಅದೊಂದು ಮಾಹಿತಿ ಬೇಕಲ್ಲ. ಆತನ ಕಳ್ಳ ಅಂತ ಹೇಳಿದ್ದೀವಿ, ಆತನ ಮೇಲೆ ಇಷ್ಟು ಮೇಲ್ನೋಟಕ್ಕೆ ಇಷ್ಟು ನಿಮಗೆ ಸಾಕ್ಷ್ಯಾಧಾರಗಳು ಸಿಕ್ಕಿದೆ, ಅದರ ಉದ್ದೇಶ ಪ್ರಕಾರ ಅದನ್ನು ಒಂದು ಸಾಕ್ಷಿಯಾಗಿ ಇಟ್ಕೊಂಡು ಆತನ ಮೇಲೆ ಒಂದು ಕೇಸ್ ದಾಖಲಿಸಿ ಸಸ್ಪೆಂಡ್ ಮಾಡಬೇಕಾಗಿತ್ತು. ಈಗೇನಂದರೆ ಅದನ್ನೊಂದು ಪ್ರಭಾರಿಯಾಗಿ ಮತ್ತೆ ಬೇರೆ ಕಡೆ ಕಳಿಸ್ತಾ ಇದೆ. ಆ ಕಳ್ಳಗೆ ಅಲ್ಲಿ ಇನ್ನೊಂದು ಜಾಗದಲ್ಲಿ ಕೊಟ್ಟಂಗಾಗತ್ತೆ.
ಇಲ್ಲ, ಅದನ್ನು
ಸರ್ ಮೇಲ್
ದಯ ದಯವಿಟ್ಟು ದಯವಿಟ್ಟು ದಯವಿಟ್ಟು
ಸರ್ಕಾರ ಸರ್ಕಾರ ಮಾಡ್ತದೆ.
ಸರ್ ಮೇ
ಸರ್ಕಾರ ನೀವು
ಅದನ್ನು
ಇಲ್ಲ ಸರ್, ಮೇಲ್ನೋಟಕ್ಕೆ ತಪ್ಪಿತಸ್ಥ ಅಂತ ಕಂಡು ಬಂದ್ರೆ ನೀವು ದೂರು ದಾಖಲು ಮಾಡಬೇಕಿತ್ತು, ಅದನ್ನು ಮಾಡಿಲ್ಲ ನೀವು.
ಹೇಳ್ದಂಗೆ ಇಲ್ಲ ಇಲ್ಲ, ಅದಕ್ಕೋಸ್ಕರ ಇವ್ರ ಮೇಲೆ ಕಂಪ್ಲೇಂಟ್ ಮಾಡಿದೀವಿ ಆಲ್ರೆಡಿ ಸರ್ಕಾರಕ್ಕೆ ನಾವು.
ಸರ್ಕಾರಕ್ಕಲ್ಲ ಸರ್, ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಬೇಕಾಯ್ತು.
ಸರ್ಕಾರಕ್ಕಲ್ಲ ಸರ್.
ದಲಿತರ ಹಣ ದುರ್ಬಳಕೆ ಆದ್ರೆ ಅಥವಾ ತಡೆದ್ರೆ ಸರ್ಕಾರ ಏನ್ ಹೇಳಿದೆ? ದುರ್ಬಳಕೆ ಆದ್ರೆ ಅಥವಾ ಮೇಲ್ನೋಟಕ್ಕೆ ಸಾಬೀತಾದ್ರೆ ದೂರು ದಾಖಲು ಮಾಡಬೇಕು ಅಂತಿದೆ ಆದೇಶದಲ್ಲಿ. ಯಾಕೆ ಮಾಡಿಲ್ಲ?
ಆಮೇಲೆ ಎನ್ಕ್ವೈರಿ ಮಾಡಿ ನೀವು.
ಈಗ ಮೇಲ್ನೋಟಕ್ಕೆ ಅಂದರೆ ಇದು ಭಾಳ ಜವಾಬ್ದಾರಿ ಕೆಲಸ, ತಮ್ಗೆ ಗೊತ್ತಿರಲಿ. ಈಗ ಎಫ್ ಐ ಆರ್ ಮಾಡೋದ್ರಿಂದ ಪೊಲೀಸ್ನವ್ರು ಇದ್ದಾರೆ ಇಲ್ಲಿ, ಅವರು ಕೂಡ ಕಾನೂನು ಕೇಳ್ತಾರೆ, ಯಾವ ಬೇಸ್ ಮೇಲೆ ನೀವು ನಮ್ಗೆ ಕಂಪ್ಲೇಂಟ್ ಕೊಡ್ತೀರಿ ಸರ್ಕಾರದ ಅಧಿಕಾರಿಗಳು. ಅದಕ್ಕೆ ನಾವು ತಂಡ ನೇಮಕ ಮಾಡಿದೀವಲ್ಲ, ಐದು ಜನ ತಂಡ, ಅವರೇನು ಮಲಗೋದಿಲ್ಲ, ಅವರು ಅವ್ರು ಡ್ಯೂಟಿ ಮಾಡ್ತಾರೆ ಅವರು.
ಈಗ ಆ ಡ್ಯೂಟಿ ಮಾಡೋ ಜೊತೆಗೆ ಈಗ ಕಂಪ್ಲೇಂಟ್ ಕೊಟ್ಟಿದ್ದು ಸಾಕ್ಷ್ಯಗಳು ನಮ್ಮ ಹತ್ರ ಇದೆಯಾ ಅಂತ ಹೇಳ್ತೀವಲ್ಲ, ನೀವು ಎಲ್ಲೇ ಎನ್ಕ್ವೈರಿಗೆ ಹೋದಾಗ ಈ ಸಂಘಟನೆಯ ಪದಾಧಿಕಾರಿಗಳನ್ನು ಕೆಲವು ಹಾಕೋಬೇಕು.
ಹಾಂ ಹೌದು.
ಯಾಕಂದ್ರೆ ಅಲ್ಲಿ ಏನು ನಡೆದಿದೆ ಅಂತ ನಾವು ತೋರಿಸ್ತೀವಿ.
ಇಲ್ಲ, ಆ ಸಾಕ್ಷಿನಲ್ಲಿ ನಿಮಗೆ ನಾವು ಹೇಳ ಕರೆಸೇ ನಾವು ತೀರ್ಮಾನ ತಗೊಳ್ಳೋದು. ಯಾಕೆ ಕಂಪ್ಲೇಂಟ್ ನಿಮ್ಮ ಮೇಲೆ ರೈಸ್ ಆಗಿರೋದು ಅದು.
ಹಾಂ.
ನಾವು ಆ ಕಂಪ್ಲೇಂಟಲ್ಲಿ ಸಮಿತಿನಲ್ಲಿ ಹೇಳಿದ್ದೀವಿ, ಈ ಸಂಘ ಸಂಘಟನೆಯವರು ಇಷ್ಟಿಷ್ಟು ಪಾಯಿಂಟನ್ನು ರೈಸ್ ಮಾಡಿದ್ದಾರೆ, ಎಸ್ ಸಿ ಎಸ್ ಟಿ ಹಣ ದುರುಪಯೋಗ ಆಗಿದೆ, ಅದು ವರ್ಗ ನಮ್ಮ ಏನು ಇಪ್ಪತ್ತೈದು ಪರ್ಸೆಂಟ್ ಎಲ್ಲ ಖರ್ಚು ಮಾಡಿಲ್ಲ, ಮತ್ತು ಲೇಔಟ್ಗಳಲ್ಲಿ ವ್ಯತ್ಯಾಸ ಆಗಿ ಪದಗಳನ್ನ ನಾವು ಮೆನ್ಷನ್ ಮಾಡಿದ್ದೀವಿ, ಅದರಲ್ಲಿ ಕ್ಲಿಯರ್ ಮಾಡಿದ್ದೀವಿ. ಅದರಿಂದ ಎಂಕ್ವೈರಿ ತಂಡ ನಿಮಗೆ ಏನು ಪದಾಧಿಕಾರಿಗಳಿದ್ದಾರೆ ಅವ್ರ ಹತ್ರ ನೀವು ಅವರು ಮನವಿ ತಗೊಳ್ಳೇಬೇಕು ಅಥವಾ ನಿಮ್ಮ ಹೇಳಿಕೆ ತಗೊಳ್ಳೇಬೇಕು. ಇಲ್ಲದ್ರೆ ಅದು ಎಂಕ್ವೈರಿ ಕಂಪ್ಲೀಟ್ ಆಗೋದಿಲ್ಲ, ಅದು ಕನ್ಸಿಡರ್ ಮಾಡಲೇಬೇಕು ಅದು.
ಮತ್ತೆ ಮೊನ್ನೆ ಸಿ ಒ ಸಾಹೇಬ್ ತಮ್ಗೆ ಹೇಳಿದ್ರು, ಸಿ ಆರ್ ಸಿ ಸೆಲ್ಲಲ್ಲಿ ಒಂದು ಕಂಪ್ಲೇಂಟ್ ಕೊಡ್ರಿ ಅಂತ ತಮಗೆ ಹೇಳಿದ್ರಲ್ಲ ಸರ್,
ಹೇಳಿ.
ಹೌದು, ಇಲ್ಲಿ ಕೂತ್ಕೊಂಡು ಹೇಳಿದ್ರಲ್ಲ,
ಇಲ್ಲೇ ಕೂತ್ಕೊಂಡು ಹೇಳಿದ್ರಲ್ಲ ಸರ್.
ಇಲ್ಲ, ಈಗ ಆಲ್ರೆಡಿ ನಿಮ್ಮ ಕಂಪ್ಲೇಂಟ್ ಅದು ಹಾಂ ಹಾಂ
ಸರ್ ಅವ್ರ ಕತೆ ಬಿಡಿ ಸರ್, ತಮ್ಗೆ ಹೇಳಿದ್ರಲ್ಲ ಸರ್.
ನಮಗೆ ಹೇಳಿದ್ರು.
ಅದಕ್ಕೆ ಈ ರಿಪೋರ್ಟ್ ಬರಲಿ ನಮಗೆ, ಎಲ್ಲಿ ಹೋಗ್ತದೆ?
ಅಲ್ಲ ಇವಾಗ ಅವ್ರು ಇವಾಗ ಇಮಿಡಿಯೇಟ್ಲಿ ಕಂಪ್ಲೇಂಟ್ ಕೊಡ್ರಿ ತಮ್ಗೆ ಹೇಳಿದ್ರಲ್ಲ, ಇಲ್ಲೇ ಇಲ್ಲೇ ಕೂತ್ಕೊಂಡು ಹೇಳಿದ್ರಲ್ಲ
ಅಲ್ಲಲ್ಲ, ಈಗ ನಾವು ಏಕ ಇದು ಒಂದು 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 ಇಲ್ಲ, ಈಗ ಅರ್ಥ ಮಾಡ್ಕೊಳ್ಳಿ. ಈಗ ನಾವು ಏಕ್ದಮ್ ಕಂಪ್ಲೇಂಟ್ ಕೊಡೋ ಬದಲ ಈಗ ತನಿಖಾ ತಂಡ ವರದಿ ಮೇಲೆ ಕೊಟ್ಟರೆ ಅದು ಗ್ರಿಪ್ ಇರ್ತದೆ, ಬೇಸ್ ಇರ್ತದೆ. ಅದೇನು ಭಾಳ ದಿವಸ ಏನು ಬರೋದಿಲ್ಲ ಅದು ನಿಮಗೆ ವರದಿ. ಅವರೆಲ್ಲ ಆಫೀಸರ್ಸ್, ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಸೇ, ನಮ್ಮ ಅಕೌಂಟ್ಸ್ ಆಫೀಸರ್ಸ್ನ ನಾವು ಹಾಕಿದ್ವಿ ತನಿಖಾ ತಂಡಕ್ಕೆ, ಅವ್ರು ವರದಿ ಕೊಡ್ತಾರೆ. ಅದ್ರ ಮೇಲೆ ನಾವು ಸಿ ಆರ್ ಸೆಲ್ಲಿಗೆ ಕೊಡ್ತೀವಿ ನಾವು ಕಂಪ್ಲೇಂಟನ್ನು, ಈ ಲೋಪ ಆಗಿದೆ ಅಂತ ವರದಿ ಕೊಡ್ತಾರಲ್ಲ, ನಿಮ್ದೆಲ್ಲನೂ ಗಣ ಗಮನ ಗಣನೆ ತಗೊಳ್ತಾರೆ ಅವರು, ನಿಮ್ದೆಲ್ಲನೂ ಕೂಡ ಸಾಕ್ಷಿಗೆ ಪರಿಗಣಿಸ್ತಾರೆ ಅವರು.
ಈಗ ಹಾಗಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಗೆ ಒಂದು ಬರ್ಕೊಟ್ಬಿಡಿ, ಈ ಥರ ಎದ್ದೇಳಿ ನೀವು, ನಾವು ಇಷ್ಟು ದಿನದಲ್ಲಿ ಈ ಥರ ಈ ಥರ ಕ್ರಮ ಕೈಗೊಂತೀವಿ ಅಂತ ಹೇಳ್ಬಿಟ್ಟು ಒಂದು ಲೆಟರ್ ಕೊಟ್ಬಿಡಿ.
ದಿವಸಕ್ಕೊಂದು ನೀವು ಒಂದು ಬೇಡಿಕೆ ಕೊಟ್ಬಿಟ್ರೆ ನಾವೇನು
ಇಲ್ಲ ಇಲ್ಲ, ನಮ್ಮ
ಸರ್. ಹೌದು ಸರ್,
ಮಾಡೋಕ್ಕಾಗಲ್ಲ ಸತೀಶ್ ಸಾಹೇಬ್ರೆ.
ಪರಿಪೂರ್ಣ
ಇವಾಗ ಅವರೇ
ಹಾಂ
ಆಗಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀವಿ.
ಸರ್ ಮೇಲಿನ ಅಧಿಕಾರಿ ತಮ್ಮ ಗಮನಕ್ಕೆ ತಂದ್ರೇನು ತಾವು ಬೇಡ ಅಂತ ಎನ್ಕ್ವೈರಿ ಆಗಲಿ ಆಮೇಲೆ ಕಂಪ್ಲೇಂಟ್ ಕೊಡ್ತೀವಿ ಅಂತ ತಾವೇ ಹೇಳ್ತಾ ಇದ್ದೀರಾ.
ಹಾಂ ಒಂದೇ ಒಂದು ಸೆಕೆಂಡ್, ಒಂದೇ ಸರ್ ಹುಡುಗರಲ್ಲಿ
ದಿವ್ಸಕ್ಕೊಂದು ತಾಲೂಕು.
ಒಂದು ಸ್ವಲ್ಪ ಒಂದು ಎರಡು ನಿಮಿಷ ನಾನೇ ಮಾಡ್ತೀನಿ. ಒಂದೇನು ಚಳುವಳಿ ನಡೀತು
ಹೇಳಿರೋ ಡಿಮ್ಯಾಂಡು ಪರಿಪೂರ್ಣ ಆಗಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದೀವಿ ನಾವು. ಬೇರೆ ಬೇರೆ ಡಿಮ್ಯಾಂಡ್, ಹೊಸ ಡಿಮ್ಯಾಂಡ್ ಏನು ಇಟ್ಟಿಲ್ಲ ನಾವು.
ಪರಿಪೂರ್ಣ ಆಗಿದೆ ಅಂತ ನೀವು ಭಾವಿಸ್ಕೋಬೇಕೀಗ ನೀವು. ಹಾ, ನಿಮ್ಮ
ಇಲ್ಲ ಸರ್,
ಯಾವ ರೀತಿ ಸರ್ ಭಾವಿಸ್ಕೋಬೇಕು?
ಎಲ್ಲ ಬೇಡಿಕೆಗಳನ್ನ ಸರ್ಕಾರ ಬರೇ ಬರೇ ಸಿ ಅವರಲ್ಲ, ಸರ್ಕಾರದ ಕಾರ್ಯದರ್ಶಿಗಳು ನಮ್ಮ ಸಿ ಅವರು ಮಾತಾಡಿದ್ದಾರೆ. ನಿಮ್ಮ ಏನು ಹೋರಾಟ, ನಿಮ್ಮ ಚಳುವಳಿ ಸರ್ಕಾರಕ್ಕೆ ಮುಟ್ಟಿದೆ. ಸರ್ಕಾರದ ಕಾರ್ಯದರ್ಶಿ ಮಾತಾಡ್ತಾರೆ ಅಂದ್ರೆ ಒಬ್ಬ ಸಿ ಅವರಿಗೆ ನೀವು ಅರ್ಥ ಮಾಡ್ಕೋಬೇಕು. ಇದರ ನಿಮ್ಮ ತೀವ್ರತೆ ಹದಿನೈದು ಹದಿನಾರು ದಿವಸ ನೀವು ಮಾಡಿದಂಥ ಚಳುವಳಿ ಎಲ್ಲೋ ಒಂದು ಕಡೆ ಗಮನದಲ್ಲಿದೆ ಸರ್ಕಾರದಲ್ಲಿ. ಅವರು ಕೂಲಂಕುಷ ತನಿಖೆ ಮಾಡಬೇಕು ಅಂತ ಸ್ಟ್ರಿಕ್ಟಾಗಿ ಸಿ ಅವ್ರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಸಿ ಒ ಅವರು ಹೇಳಿದ ಮಾತು ತಾವು ಕೇಳಲಿಲ್ವಾ? ಸಿ ಒ ಅವ್ರು ಫಸ್ಟ್ ಅವ್ರ ಮೇಲೆ ಒಂದು ಕೇಸ್ ಮಾಡಿಸ್ರಿ ಅಂತ ಹೇಳಿದ್ರಲ್ಲ
ಮಾಡಿ ಸರ್.
ಅದನ್ನೇ ಮಾಡೋಣ ಬಿಡಿ ಸರ್.
ನೈನ್ಟೀನ್
ಈಗ ಈಗ ಮಾಡೋಣ. ಈಗ ಅವ್ರು ಒಂದು ವಾರ ಹತ್ತು ಹದಿನೈದು ದಿವಸದಲ್ಲಿ ಅವ್ರು ರಿಪೋರ್ಟ್ ಕೊಡ್ತಾರೆ ನಮಗೆ ತನಿಖಾ
ಈಗ ಸರ್ ಅವರು ತಪ್ಪು,
ಅದು ಮಾಡಿಲ್ಲ ಅಂದ್ರೆ ಮತ್ತೆ ನಾವು ಬಂದ ಜಿಲ್ಲಾ ಪಂಚಾಯತಿಯನ್ನು ಮುತ್ತಿಗೆ ಹಾಕ್ಬೇಕಾಗತ್ತೆ.
ತಂಡ.
ದಯವಿಟ್ಟು ಇಲ್ಲಿ ನೀವು ಹೇಳಿಬಿಟ್ಟು ತಪ್ಪಿಸ್ಕೊಂಡು ಹೋದ್ರೂ ನಾವು ಇಲ್ಲಿ ಬಿಟ್ಟರು ನಿಮ್ಮ ಹತ್ರ ಅಲ್ಲಿ ಬಂದು ನಿಮ್ಮ ಸಿ ಒ ಆಫೀಸ್ ಹತ್ರ ಧರಣಿ ಮಾಡಬೇಕು, ಈ ಪೆಂಡಲ್ ಅಲ್ಲಿಗೆ ಬರಬೇಕಾಗತ್ತೆ. ಹಾಗಾಗಿ ನೀವು ಅದನ್ನು ಮಾಡೋದನ್ನು ಸ್ವಲ್ಪ ಜರೂರಾಗಿ ಅತಿ ಬೇಗ ಮಾಡಬೇಕಾಗತ್ತೆ ಈ ಕೆಲಸವನ್ನು.
ಈಗ ಅವ್ರು ತಪ್ಪಿತಸ್ಥರಲ್ಲ ಅಂದ್ರೆ ಪಿ ಡಿ ಒಗಳು ಯಾಕೆ ಸರ್ ರಾಜೀನಾಮೆ ಕೊಡಕ್ ಬರ್ತಾರೆ ನಿಮ್ಮ ಆಫೀಸ್ಗೆ?
ಅಣ್ಣ, ಎಷ್ಟೊತ್ತು ಕೊಡ್ಬೇಕಣ್ಣ? ಎಷ್ಟೊತ್ತು ಕೊಡ್ಬೇಕು ಸಿ ಆರ್ ಸಿ ಸೆಲ್ ಆಗ ಒಂದು ಕಂಪ್ಲೇಂಟು?
ಅವ್ರು ತಪ್ಪಿತಸ್ಥರಲ್ಲ ಅಂದ್ರೆ ಪಿ ಡಿ ಒಗಳು ಯಾಕೆ ರಾಜೀನಾಮೆ ಸಾಮೂಹಿಕವಾಗಿ ಕೊಡಕ್ ಬರ್ತಾರೆ
ಹಾ
ಇಷ್ಟು ದಿವಸದಿಂದ ಯಾಕೆ ಮಾಡಿಲ್ಲ ಹಾಗಾದ್ರೆ ಅವರು? ಉದ್ದೇಶಪೂರ್ವಕವಾಗಿ ನಾವು ಇಲ್ಲಿ ಧರಣಿ ಮಾಡ್ತಾ ಇರೋದ್ರಿಂದ ಅವ್ರು ಮಾಡೋಕ್ಕೆ ಇವತ್ತು ಮುಂದಾಗಿರೋ. ಯಾಕಂದ್ರೆ ಅವ್ರು ಅವರೆಲ್ಲ ತಪ್ಪಿರೋದು ತಪ್ಪಿದೆ ಅಂತ ಅವ್ರು ಮಾಡಿರೋ ತಪ್ಪಿಂದ ಅಲ್ಲ ಸರ್ ಅದಕ್ಕೆಲ್ಲ ಕಾರಣ.
ಈಗ ಎಲ್ಲ ಡೀಟೇಲ್ ಎಂಕ್ವೈರಿ ಆಗುತ್ತೆ. ನಿಮ್ಮ ಮುಖಂಡರಿಗೆ ಮಾಹಿತಿ ಇರಲಿ, ಸರ್ಕಾರಕ್ಕೂ ಒಂದು ಅದಕ್ಕೆ ಅದು ಪರಿಮಿತಿ ಇದೆ.
ಸರ್ ಈಗ
ನಾವು ಒಂದು ಆ ವ್ಯಾಪ್ತಿ ಬಿಟ್ಟು ಮಾತಾಡೋಕ್ಕೂ ಆಗೋದಿಲ್ಲ, ನಾ ಅದನ್ನು ಹೇಳೋಕ್ಕೂ ಆಗೋದಿಲ್ಲ.
ಜನ
ಇಲ್ಲಿ ಪ್ರತಿಯೊಂದು ಕೂಡ ದಾಖಲೆ ಆಗ್ತದೆ.
ಇಲ್ಲ, ನಿಮ್ ವ್ಯಾಪ್ತಿ ಅಲ್ಲ ಸರ್, ನಿಮ್
ನಾಗರಾಜನವ್ರು ಫೋನ್ ಮಾಡಿ ಅಂತ ಹೇಳ್ತಾರೆ, ನನಗೆ ಫೋನ್ ಮಾಡಿ.
ನಿಮ್ ವ್ಯಾಪಾರದ ಆದೇಶಗಳ ಅನುಗುಣವಾಗಿ ಆದೇಶ ಮಾಡಿದೆ, ಮೇಲ್ನೋಟಕ್ಕೆ ತಪ್ಪಿಸ್ತಾ ಇದ್ರೆ ದೂರು ದಾಖಲು ಮಾಡಿ ಅಂತ ಯಾಕೆ ಮಾಡಿಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಹಾ ಮಾಡಿ ಅಂತ ಹೇಳ್ಬಿಟ್ಟು
ಕಾಸಿರೋರ್ಗೊಂದು ಬಡವ್ರಿಗೊಂದು ನ್ಯಾಯ ಅಂತ ಯಾವುದು ಬರ್ತಿಲ್ಲಲ್ಲ ಸರ್.
ಸರ್ಕಾರದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟು ಸಸ್ಪೆಂಡ್ ಮಾಡಿಸೋದಕ್ಕೆ ಹದಿನೈದು ದಿವಸದಲ್ಲಿ ಆಗಿಲ್ಲ ಅಂದ್ರೆ ಮತ್ತೆ ಇವಾಗ ನಾವ್ ಹೆಂಗ್ ನಿಮ್ಮನ್ನ ನಂಬೋದು ಅಂತ?
ಹಾ,
ಓಲಿ ಸರ್, ಹತ್ತೊಂಬತ್ತು ಗ್ರಾಮ ಪಂಚಾಯತಿಗಳು ಮಾಹಿತಿ ಕೊಟ್ಟಿಲ್ಲ ಅಂತ ಕೊಟ್ಟಿದ್ವಿ, ಅದು ತಂದಿದ್ದೀರಾ?
ಕೊಡಿಸ್ತಾ ಇದೆ.
ಇಲ್ಲ ಸರ್, ಹತ್ತೊಂಬತ್ತು ನೀವು ಶೋಕಾಸ್ ನೋಟಿಸ್ ಕೊಟ್ಟರು ನಿಮ್ ಕೈನಲ್ಲಿ ಆಗಿಲ್ಲ.
ಏ ರವಿಚಂದ್ರ, ಈಗ ಒಟ್ಟು ಎಷ್ಟು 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 ಪಂಚಾಯತಿಯನ್ನು ಕೊಟ್ಟಿದಾರಪ್ಪ? ಅವ್ನು ಕರ್ಸು ಶಿವಾನಂದ.
ಬರೀ ಹದಿನೈದು ಪಂಚಾಯತಿ ಬಂದಿದೆ, ಇನ್ನು ಹದಿನೈದು ಪಂಚಾಯತಿ ಬಂದಿಲ್ಲ.
ಹದಿನೈದು ಬಂದ್ ಹದಿನೈದು ಬಂದಿಲ್ಲ.
ನಿಮಗೆ ಬೆಲೆ ಅಂತ ಇಲ್ಲ ಅಂತಂದ್ರೆ ಇನ್ ನಾವ್ ಹೆಂಗ್ ನಮ್ಮ ನಿಮ್ಮ ಅಧಿಕಾರಿಗಳೇ, ನೀವು ಸಂಬಳ ಕೊಡೋ ಅಧಿಕಾರಿಗಳ ಹತ್ರ ನಿಮ್ಗೆ ಬೆಲೆ ಇಲ್ಲ ಅಂದ್ರೆ ನಾವ್ಯಾಕೆ ಬೆಲೆ ಕೊಡ್ಬೇಕು?
ಇಲ್ಲ, ಅಲ್ಲಿ ಕೆಲವು ಹಾ ಒಟ್ಟು ಎಷ್ಟಿದೆ ಎಣ್ಸು?
ನಿಮ್ಮ ಮೇಲೆ ಯಾವ ರೀತಿ ಭರವಸೆ ಇಡೋದು?
ಎಷ್ಟು ಎಷ್ಟು ಎಣ್ಸು?
ಹದಿನೈದು
ಇಲ್ಲ, ಚಳುವಳಿ ಹತ್ರ ಇದ್ದೀವಿ ಸರ್.
ಕೊಟ್ಟಿಲ್ಲ ಅಂತಂದ್ರೆ
ಹಾಂ, ರೈಟ್ ಸರ್, ಮಾ ಅದು ಮಾಡ್ಬಿಟ್ಟು ಮಾಡಿ ಸರ್, ಮಾಡಿ. ಓಕೆ, ಆಗ್ಬೋದು ಸರ್, ಆಗ್ಬೋದು.
ಹದಿನೈದು ಪಂಚಾಯತ್
ಹ್ಞೂ
ಸರ್ ಈಗ
ಬರೀ ಹದಿನೈದು ಪಂಚಾಯತಿ ಕೊಟ್ಟಿದ್ದಾರೆ ಅಷ್ಟೇ.
ನೀವು ಸಿ ಒ ಸಾಹೇಬ್ರ ಹತ್ರ ಮಾತಾಡಿ, ಅವ್ರ ಈ ಥರ ಕೇಳ್ತಾ ಇದ್ದಾರೆ ಸರ್, ಏನು ಈಗ ಸದ್ಯಕ್ಕೆ ಕೇಸ್ ಕೊಟ್ಟರೆ ಆಮೇಲೆ ನೀವು ಎನ್ಕ್ವೈರಿ ಮಾಡಿ ಸಸ್ಪೆಂಡ್, ಆಮೇಲೆ ಸರ್ಕಾರದ ಆದೇಶ ಪ್ರಕಾರ ಈಗ ಸದ್ಯಕ್ಕೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋದ್ರಿಂದ ಒಂದು ದೂರು ಕೊಡೋದಕ್ಕೆ ಸಿ ಒ ಅವ್ರು ಏನು ಹೇಳ್ತಾರೆ ಕೇಳಿ.
ಫೋರ್ ಡೇಸ್ ಫೋರ್ ಡೇಸ್ ನೀರಿಲ್ಲ ನಿಮ್ಮ ಗಮನಕ್ಕೆ ಬಂದಿದೆಯಾ ಇಲ್ಲ?
ಡಿ ಸಿ ಆರ್ ಎಲ್ ಒಂದು ಕಂಪ್ಲೇಂಟ್
ಇಲ್ಲ, ನನಗೆ ಅದು ಹೇಳಿದ್ರು ಅವರು. ಈಗ ನಮಗೆ ತನಿಖಾ ತಂಡದ ವರದಿ ಮೇಲೆ ನಾವು ಕ್ರಮ ತಗೊಳ್ಳೋಣ ಅಂತ ಹೇಳಿದ್ರು. ನನಗೆ ಅದಕ್ಕೆ ಬೆಳಗ್ಗೆ ಅವರೇ ಹೇಳ್ಕೊಳ್ತಿದ್ರು. ಈಗ ಇದು ಆರನೇ ಸಾರಿ ನಾನು
ಮೊನ್ನೆ ಸರ್, ಮೊನ್ನೆ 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 ನಿಮ್ಗೆ ಹೇಳಿದ್ರು.
ಇಲ್ಲಿ ಇಲ್ಲಿ ಕೂತ್ಕೊಂಡು ಹೇಳಿ.
ಹೇಳಿದಾಗ ನಾನು ಹೇಳಿದೆ, ಈಗ ಆಲ್ರೆಡಿ ಕಂಪ್ಲೇಂಟ್ ಅಲ್ಲಿ ಆಡ್ದಾಗಿದೆ ಸರ್ ಅಂತ ಹೇಳಿದೆ ನಾನು.
ಇಲ್ಲ ಕಂಪ್ಲೇಂಟ್ ಇಲ್ಲ.
ಇಲ್ಲ, ಇಲ್ಲ
ಅಲ್ಲ, ನಿಮ್ಮ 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 ಲೆಟರ್ ಮೇಲೆ ಹೋಗಿದೆ ಅದು.
ಸರ್, ನಾವು ಕೊಟ್ಟಿರೋದಲ್ಲ ಸರ್, ತಮ್ಗೆ ಹೇಳಿರೋದು. ನಿಮ್ ಕಡೆಯಿಂದ ಕೊಡಿ
ಕೊಡ್ಬೇಕಾದ್ರೆ ಬೇಸ್ ಬೇಕಲ್ಲ. ಒಬ್ಬ ಅಧಿಕಾರಿ ಕಂಪ್ಲೇಂಟ್ ಕೊಡ್ಬೇಕಾದ್ರೆ
ಇದೆಯಲ್ಲ ಸರ್, ನಾವು ಹೇಳ್ತಾ ಇದೀವಲ್ಲ. ಹಾಂ,
ಹೇಳೋದು ಪ್ರೂವ್ ಆಗ್ಬೇಕಲ್ಲ. ಒಬ್ಬ ತನಿಖಾ ತಂಡದಲ್ಲಿ ವರದಿ ಬರ್ತದೆ ಅದು.
ಎಷ್ಟು ದಿನ ಆಗತ್ತೆ?
ಅವ್ರು ಎನ್ಕ್ವೈರಿ ಮಾಡ್ತಾರೆ, ಪ್ರೂವ್ ಆಗಕ್ಕೆ. ಅವ್ರು ತಾವು ಕಂಪ್ಲೇಂಟ್ ಕೊಟ್ರೆ ಅವ್ರು ಎನ್ಕ್ವೈರಿ ಮಾಡ್ತಾರೆ, ಪ್ರೂವ್ ಆಗಕ್ಕೆ ಅವ್ರು ಮಾಡ್ತಾರೆ. ಒಂದು ಕಂಪ್ಲೇಂಟ್ ಕೊಡಿ ಸರ್.
ಏಕ್ದಮ್ ನಾವು ನೇರವಾಗಿ ಕೊಡಕ್ಕೆ
ಅದ್ರ ಮೊದಲು ಒಂದು ಎಂಕ್ವೈರಿ, ಕೇಸ್ ಆದ್ಮೇಲೆ ಒಂದು ಎಂಕ್ವೈರಿ.
ಕಂಪ್ಲೇಂಟ್ ಕೊಡ್ತಾರೆ ಸಿ ಆರ್ ಎಸ್ ಎಲ್ ಅಂತ ಇಟ್ಕೋ. ಈಗ ಪೂರ್ವಕ್ಕೆ ದಾಖಲೆ ಕೇಳ್ತಾರೆ.
ದಾಖಲೆ ಕೊಡಿ ಅಂತ ಕೇಳ್ತಾರೆ.
ಏನ್ ದಾಖಲೆ ಕೊಡ್ತಾರೆ?
ನಾವು ಕೊಡ್ತೀವಲ್ಲ ಅಣ್ಣ.
ನಮ್ಮನ್ನ ಕೇಳ್ತಾರೆ ಅವರು.
ಈಗ ತನಿಖಾ ತಂಡ ವರದಿ ಕೊಟ್ರೆ ಅವ್ರು ತಪ್ಪಿತಸ್ಥ ಅಂತ ಹೇಳಿದ್ರೆ ಕನ್ಯಾ ಕಾನೂನು ಕ್ರಮ ಕೈಗೊಂಡೆ ಕೈಗೊಂತಾರೆ, ಕೈಗೊಳ್ಳಬೇಕಲ್ವಾ?
ಕಂಪ್ಲೇಂಟ್
ಇದೊಂದು ತನಿಖೆ ಮತ್ತೆ ಅದೊಂದು ತನಿಖೆ, ಕೇಸ್ ಆದ್ಮೇಲೆ ಒಂದು ತನಿಖೆ ಇದೆ. ಏನ್ ಸರ್? ಆಯ್ತು, ಇದೊಂದು ತನಿಖೆ ಆಗುತ್ತೆ, ಕೇಸ್ ಆದ್ಮೇಲೆ ಅದೊಂದು ತನಿಖೆ ಆಗುತ್ತೆ. ಲೈಫ್ ಲಾಂಗ್ ಆತ್ಮ ಕೋರ್ಟ್ಗೋ ಕಚೇರಿಗೋ ಸುತ್ತಾಡ್ಕೊಂಡು ಎಲ್ಲೋ ಒಂದ್ ಕಡೆ ಡ್ಯೂಟಿ ಮಾಡ್ಕೊಂಡಿರ್ತಾನೆ. ಕಠಿಣವಾಗಿ ಶಿಕ್ಷೆ ಆಗೋದು ಯಾವಾಗ, ವಜಾ ಆಗೋದು ಯಾವಾಗ?
ಸಿ ಆರ್ ಸಿ ಸೆಲ್ ಇದೆಯಲ್ಲ.
ಅಲ್ಲ ಸರ್, ಈ ತನಿಖೆ ಎಲ್ಲ ಒಂದ್ ಮೂರ್ ತಿಂಗಳು ಸುತ್ತಾಡ್ಕೊಂಡಿರ್ತಾನೆ.
ಅಲ್ಲಿ ಯಾವುದೇ ಅವರು ಎಲ್ಲೂ ತಪ್ಪಿಸ್ಕೊಳಕ್ಕಾಗಲ್ಲ.
ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಆರ್ಡರ್ಸ್ ಏನಾದ್ರು ಮಾಡ್ತಾರ ಸರ್ ಅವ್ರ ಮೇಲೆ? ಏನು ಮಾಡಲ್ಲ.
ಅಂದ್ರೆ ಆರ್ಡರ್
ತನಿಖಾ ರಿಪೋರ್ಟ್ ಬರಬೇಕು.
ಅಲ್ಲ ಸರ್, ನಿಮ್ ರಿಪೋರ್ಟ್ ಮೇಲೆ ವಜಾ ಕೊಡ್ಬೋದಾ?
ಅದು ಅವಾಗ ಯೋಚ್ನೆ ಮಾಡೋಣ. ತನಿಖಾ ರಿಪೋರ್ಟ್ ಬಂದ್ಮೇಲೆ ನೀವು ಫಸ್ಟ್ ಕಂಪ್ಲೇಂಟ್ ದಾಖಲೆ ಮಾಡಿ.
ತಿಳ್ಕೊಳ್ಳಿ, ಯಾವುದೇ ಕಾನೂನು ತಿಳ್ಕೊಳ್ಳಿ. ಈಗ ಉದಾಹರಣೆ, ಈಗ ಇವ್ರಿಗೂ ಇವ್ರು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಏನಾದ್ರು ಒಂದು ಎಫ್ ಐ ಆರ್ ಅವ್ರು ಮಾಡ್ಬೋದು, ಆಮೇಲೆ ತನಿಖೆ ಮಾಡ್ಬೋದು. But as a officer complaint ಕೊಡ್ಬೇಕಾದ್ರೆ
ಅಲ್ಲ ಸರ್, ಇವಾಗ ನಿಮ್ ತನಿಖೆ ತಂಡ ಇದೆಯಲ್ಲ ಸರ್, ಪ್ರೂವ್ ಆಯ್ತಂದ್ರೆ ಅವಾಗ ವಜಾಗೊಳಿಸ್ಬೋದಾ?
ಶೂರ್.
ಆ, ಮತ್ತೆ ಕೇಸ್ ಏನಕ್ಕೆ ಮಾಡ್ಬೇಕು ಹಂಗಾದ್ರೆ? ಅದೇ ಮಾಡಿ.
ಸರ್, ಈಗ ಸರ್,
ಮಾಡಿ, ಪ್ರೂವ್ ಆಗಿಲ್ವಲ್ಲ.
ಅಲ್ಲ, ನೀವು ತನಿಖೆ ತಂಡ ರಚನೆ ಮಾಡಿದಿರಲ್ಲ, ಯಾವಾಗಿಂದ ಶುರುಗೊಳಿಸ್ತೀರ?
ಹೌದು. ಈಗ ಇಮಿಡಿಯೇಟ್ ಅದು ಚಾಲು ಆಗ್ತದೆ, ಚಾಲು ಆಗ್ತದೆ.
ಚಾಲು ಆಗಿಲ್ಲ,
ಆಗಿಲ್ಲ.
ಹಾ, ನೀವು ಆದೇಶ ಮಾಡಿದೀವಿ, ಅವ್ರು ಬರ್ತಾರೆ. ಅವ್ರೇನೋ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಅವರು.
ಸರ್, ಈಗ ಅವರು ತಪ್ಪುತಸ್ತ್ರ ಅಲ್ಲವಾ ಅನ್ನೋದಕ್ಕೆ ನಿಮ್ಮ ಆಫೀಸಲ್ಲಿರೋ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಯಾವ ಸೃಷ್ಟಿ ಮಾಡಕ್ಕಾಗಲ್ಲ.
ನಾಳೆ ಒಂದು ವಾರ ಆಗಿದೆ ನಾವು ಆದೇಶ ಕೊಟ್ಟು.
ಏನು ಹೇಳ್ಬಿಟ್ಟೋದ್ರು, ಎರಡು ದಿವಸ ನಾವು ಇಲ್ಲೇ ಬಿಟ್ಟು ಹೋಗ್ತೀವಿ, ಇದನ್ನ ಕಂಪ್ಲೀಟ್ ಆಗಿ ಇದು ಮಾಡಿ ತನಿಖೆ ಮಾಡಿ ಆ, ಕಲೆ ಹಾಕಿ ಹೋಗಿದ್ರು.
ಮಾಹಿತಿಯನ್ನು ಕೊಡಿ ಅಂತ ಹೇಳಿದ್ರು.
ಇವಾಗ ಮತ್ತೆ ಅವ್ರು ಹೇಳಿ ಬಿಟ್ಟು ಹೋದ್ಮೇಲೆ ಎನ್ಕ್ವೈರಿ ಆಗಲಿಲ್ಲ, ಸ್ಟಾರ್ಟ್ ಆಗಿಲ್ಲ. ಹಾಂ, ಹೆಂಗ್ ನಂಬೋದು? ಹ್ಞೂ.
ಹೇಳಿ.
ಸರ್ ನಮಸ್ತೆ ಸರ್. ಸರ್ ನಮಸ್ತೆ ಸರ್. ಅದೇ ಇಲ್ಲಿ ಬಂದಿದ್ದೀವಿ ಸರ್, ಅಲ್ಲಿ ಇದಕ್ಕೆ ಬಂದಿದ್ದೀವಿ ಸರ್, ಚಳುವಳಿ ಇದಕ್ಕೆಲ್ಲ ಕೂತಿದ್ದೀವಿ, ಮಾತಾಡ್ತಾ ಇದೀವಿ ಲೀಡರ್ ಜೊತೆ ಎಲ್ಲ. ಈಗ ಆಲ್ರೆಡಿ ಇ ಒನ ನಾವು ರಿಲೀವ್ ಮಾಡಿ ಈಗ ಹೊಸದಾಗಿ ಒಬ್ಬರು ಇ ಒಗೆ ಚಾರ್ಜ್ ಹಾಕಿದ್ದೀವಿ ಸರ್, ಈಗ ರವಿಚಂದ್ರ ಅಂತೇಳಿ. ಅದಕ್ಕೆ ಅವ್ರಿಗೆಲ್ಲ ಮನವಿ ಮಾಡ್ತಾ ಇದ್ದೀವಿ. ಸರ್ಕಾರ ಈಗ ಗಮನಕ್ಕೆ ಬಂದಿದೆ, ಸರ್ಕಾರ ಕಾರ್ಯದರ್ಶಿ ಹೇಳಿದ್ದಾರೆ, ಮತ್ತು ಸಿ ಇ ಅವರು ಕೂಡ ಆದೇಶ ಮಾಡಿ ನಿನ್ನೆನೇ ಆದೇಶ ಮಾಡಿದ್ದಾರೆ ಸರ್. ತಾವು ಎಲ್ಲ ಹೇಳಿದ ಮೇಲೆ ಸಿ ಇ ಅವ್ರಿಗೆ ಅದರಿಂದ ಅದೊಂದು ಇಂಪ್ಲಿಮೆಂಟ್ ಆಗಿದೆ ಸರ್. ಇವ್ರ ಬಹು ಬಹುಪಾಲು ಬೇಡಿಕೆ ಒಂದು ಹತ್ತಕ್ಕೆ ಬಂದಿದೆ ಸರ್ ಅದು. ಹಾಂ ಸರ್, ಇರಲಿ ಸರ್, ಇರಲಿ ಇರಲಿ ಸರ್, ಎಲ್ಲೋ ಒಂದು ಕಡೆ ಒಳ್ಳೇದಾಗಲಿ ಸರ್. ಹೌದು ಸರ್, ನೀವು ಮಾತಾಡ್ಬೇಕು ಸರ್. ಲೀಡರ್ಸ್ ಒಂದು ಸ್ವಲ್ಪ ಕೊಡ್ತೀನಿ, ನೀವು ಮಾತಾಡಿ ಸರ್. ಶ್ರೀನಿವಾಸ್ ಸರ್ ಅವ್ರಿಗೆಲ್ಲ ಒಂದು ನಿಮಿಷ, ಒಂದು ನಿಮಿಷ
ಸತೀಶ್ ಕೊಡಿ.
ಮಾತಾಡಿ ನೀವೇ. ಆಯ್ತು,
ಅಣ್ಣ ನಮಸ್ತೆ
ಸದ್ಯಕ್ಕೆ ವಿರೋಧ ಪಕ್ಷ ನಾಯಕರು ಇವರೇ ಬಿಡ ಸತೀಶ್ ಅವರು.
ಅಣ್ಣ. ಹಾಂ ಅಣ್ಣ, ಹೌದು.
ಆಗ್ತಿತ್ತು ನಮ್ಮ
ಆಗುತ್ತೆ ಏನೋ.
ಹ್ಞೂ ಹ್ಞೂ
ಒಬ್ಬ ಅಧಿಕಾರಿನ ಭ್ರಷ್ಟನ್ನ ಉಳಿಸಿ ಉಳಿಸ್ಕೊಳ್ಳೋಕೆ.
ಹಾಂ, ಈಗ ಆಗ್ಬೋದು. ಇಲ್ಲಿ ಏನಾಗಿದೆ ಅಂದರೆ, ಮೊನ್ನೆ ಸಿ ಒ ಸಾಹೇಬ್ರು ಬಂದಾಗ ಬಂದಾಗ ಹಲೋ.